ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Raghavendra Talawar. ಸ್ನೇಹಿತರೆ, ತುಂಬ ವಿಶೇಷವಾದ ದಿನ ಇಂದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ಫಲಿತಾಂಶದ ಹಿನ್ನೆಲೆಯಲ್ಲಿ ನಾನು ನನ್ನ ಅನಿಸಿಕೆಗಳನ್ನ ಈ ವಿಡಿಯೋ ಮುಖಾಂತರ ತಮ್ಮ ಮುಂದೆ ಹಂಚಿಕೊಳ್ಳಲಿಕ್ಕೆ ಬಂದಿದ್ದೇನೆ. ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟ ಇವತ್ತು ಎರಡುನೂರ ತೊಂಬತ್ತೇಳು ಸ್ಥಾನಗಳನ್ನು ಗೆಲ್ಲುವುದರ ಮುಖೇನ ಮಗದೊಮ್ಮೆ ಮೂರನೇ ಬಾರಿಗೆ ಕೇಂದ್ರದಲ್ಲಿ ಅಧಿಕಾರವನ್ನು ಹಿಡಿಯತಕ್ಕಂತಹ ಎಲ್ಲ ಲಕ್ಷಣಗಳು ಕಂಡುಬರ್ತಾ ಇವೆ. ಅದೇ ತೆರನಾಗಿ ಇವತ್ತು ಇಂಡಿ ಮೈತ್ರಿಕೂಟವು ಕೂಡ ಪ್ರತಿಪಕ್ಷವಾಗಿ ಒಂದು ಬಲಿಷ್ಠವಾದ ಪ್ರತಿಪಕ್ಷವಾಗಿ ಹೊರಹೊಮ್ಮಿರುವುದು ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ಇದು ಒಂದು ಸುಂದರ ವ್ಯವಸ್ಥೆಯಾಗಿ ಮಾರ್ಪಡತಕ್ಕಂತಹ ಎಲ್ಲ ಲಕ್ಷಣಗಳು ಕಂಡುಬರ್ತಾ ಇವೆ. ಈ ದೇಶದಲ್ಲಿ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿರೋಧ ಪಕ್ಷವು ಈ ದೇಶದ ಅಧಿಕಾರಸ್ಥ ಅಧಿಕಾರದಲ್ಲಿರ್ತಕ್ಕಂತಹ ಪಕ್ಷವನ್ನು ಕಾವಲು ಕಾಯುವ ಒಂದು ವ್ಯವಸ್ಥೆಯಾಗಿ ಹತ್ತು ಹಲವು ಬಾರಿ ಮಹನೀಯರು ಅದರ ಬಗ್ಗೆ ತುಂಬ ಅದ್ಭುತವಾಗಿ ವಿವರಿಸಿದ್ದಾರೆ. ಅದೇ ತೆರನಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಗಣನೀಯವಾಗಿ ಸುಮಾರು ನಲವತ್ತರಿಂದ ಐವತ್ತು ಸ್ಥಾನಗಳ ಕುಸಿತ ಕಂಡಿರತಕ್ಕಂತಹದ್ದು ಕೂಡ ನಾವು ನೀವೆಲ್ಲ ಗಮನಿಸಿದ್ದೇವೆ. ಈ ಕುಸಿತಕ್ಕೆ ಕಾರಣಗಳು ಹಲವಾರು ಇರಬಹುದು. ಪ್ರಾದೇಶಿಕ, ಭಾಷೆ, ಜಾತಿ ಮತ್ತು ಇನ್ನುಳಿದ ಹತ್ತು ಹಲವಾರು ಕಾರಣಗಳನ್ನು ನಾವು ಮೆಲುಕು ಹಾಕಿ ಅದರ ಬಗ್ಗೆ ಆತ್ಮಾವಲೋಕವನ್ನು ನಮ್ಮ ವರಿಷ್ಠರು ಮುಂದಿನ ದಿನಮಾನಗಳಲ್ಲಿ ಮಾಡ್ತಾ ಈ ಒಂದು ಸೋಲಿಗೆ ಅಥವಾ ಈ ಹಿನ್ನಡೆಗೆ ಕಾರಣಗಳು ಏನು ಎನ್ನುವುದಕ್ಕೆ ಮತ್ತು ಅದಕ್ಕೆ ಮಾಡಬೇಕಾದಂತಹ ವ್ಯವಸ್ಥೆಗಳನ್ನು ಮತ್ತು ಅದಕ್ಕೆ ಕೊಡಬೇಕಾದಂತಹ ಔಷಧಿಯನ್ನು ಅವರು ನಮ್ಮ ವರಿಷ್ಠರು ಅದಕ್ಕೆ ಕೊಡ್ತಾರೆ ಎನ್ನುವ ಮಾತನ್ನು ನಾನು ಈ ಸಂದರ್ಭದಲ್ಲಿ ವಿಶ್ವಾಸದಿಂದ ಹೇಳಲಿಕ್ಕೆ ಬಯಸ್ತೇನೆ. ಅದೇ ತೆರನಾಗಿ ಇವತ್ತು ಈ ದೇಶದಲ್ಲಿ ಮೂರನೇ ಬಾರಿಗೆ ಅಧಿಕಾರವನ್ನು ಹಿಡಿತ ಹಿಡಿಯುವ ಮೂಲಕ ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗುವ ಎಲ್ಲ ಲಕ್ಷಣಗಳನ್ನು ಹೊಂದಿರತಕ್ಕಂತಹ ನಮ್ಮ ಜಗದ್ವಿಖ್ಯಾತ ನಾಯಕ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಇವತ್ತು ದಾಖಲೆಯ ಈ ಹಿಂದೆ ಕಾಂಗ್ರೆಸ್ ಪಕ್ಷದ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಸತತವಾಗಿ ಮೂರು ಬಾರಿ ಈ ದೇಶದ ಚುಕ್ಕಾಣಿಯನ್ನು ಹಿಡಿಯುವ ಮೂಲಕ ಪ್ರಧಾನಮಂತ್ರಿಗಳಾಗಿ ಈ ದಾಖಲೆಯನ್ನು ಬರೆದಿದ್ದರು. ಆ ದಾಖಲೆಯನ್ನು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯ ಪ್ರಮಾಣ ವಚನ ಸ್ವೀಕರಿಸುವ ಮೂಲಕ ಈ ದೇಶದಲ್ಲಿ ಆ ದಾಖಲೆಯನ್ನು ಸರಿಗಟ್ಟುವ ಮಹೋನ್ನತ ನಾಯಕರಾಗಿ ಹೊರಹೊಮ್ಮಲಿದ್ದಾರೆ ಎನ್ನುವ ವಿಶ್ವಾಸವನ್ನು ಈ ವಿಡಿಯೋ ಮೂಲಕ ನಾನು ಹಂಚಿಕೊಳ್ಳಲಿಕ್ಕೆ ಬಯಸ್ತೇನೆ.
ಕರ್ನಾಟಕ ರಾಜ್ಯದ ಮಟ್ಟಿಗೆ ಹೇಳಬೇಕಾದ್ರೆ ನಮ್ಮ ಪಕ್ಷದ ವರಿಷ್ಠರ ತೀರ್ಮಾನದಂತೆ ನಮಗೆ ಇನ್ನೂ ನಾಲ್ಕರಿಂದ ಐದು ಸ್ಥಾನಗಳು ಕಡಿಮೆಯಾಗಿರುವುದು ಸತ್ಯ. ಅದಕ್ಕೆ ತಪ್ಪುಗಳನ್ನು ಹುಡುಕ್ತಾ ಹೋದರೆ ಅದಕ್ಕೆ ನಾವು ಆತ್ಮಾವಲೋಕನ ಸಭೆಗಳ ಮುಖಾಂತರ ಮತ್ತು ಚುನಾವಣಾ ಉತ್ತರ ಫಲಿತಾಂಶ ಉತ್ತರ ಒಂದು ಅವಲೋಕನವನ್ನು ಮತ್ತು ಚರ್ಚೆಗಳನ್ನು ಏರ್ಪಟ್ಟಾಗ ಮಾತ್ರ ಅಲ್ಲಿ ಆಗಿರತಕ್ಕಂತಹ ಹಿನ್ನಡೆಗೆ ಮೂಲ ಕಾರಣಗಳೇನು ಮತ್ತು ಮುಂದಿನ ದಿನಮಾನಗಳಲ್ಲಿ ಆ ಒಂದು ಮೂಲ ಕಾರಣಗಳಿಗೆ ಯಾವ ರೀತಿ ವ್ಯವಸ್ಥೆಯನ್ನು, ಯಾವ ರೀತಿ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡಬೇಕಾದಂತಹ ಕಾರ್ಯವನ್ನು ಪಕ್ಷ ಮಾಡುತ್ತೆ ಎನ್ನುವ ವಿಶ್ವಾಸವನ್ನು ಹೊಂದಿ ಇನ್ನೇನು ಕೆಲವೇ ದಿನಗಳಲ್ಲಿ ಇವತ್ತು ಎನ್ ಡಿ ಎ ಮಿತ್ರ ಪಕ್ಷದ ಅಂಗಪಕ್ಷದ ಮಿತ್ರರಾಗಿರತಕ್ಕಂತಹ ಜನತಾದಳ ಯುನೈಟೆಡ್ ಮತ್ತು ತೆಲುಗು ದೇಶಂ ಪಾರ್ಟಿಯ ಮಿತ್ರ ಪಕ್ಷಗಳು ಸುಮಾರು ಮೂವತ್ತಕ್ಕೂ ಅಧಿಕ ಸ್ಥಾನಗಳನ್ನು ಹೊಂದಿ ಪ್ರಬಲ ಎನ್ ಡಿ ಎ ಮಿತ್ರ ಪಕ್ಷಗಳಾಗಿ ಇವತ್ತು ಹೊರಹೊಮ್ಮಿರುವುದು ಮತ್ತು ಆ ಪಕ್ಷಗಳ ಜವಾಬ್ದಾರಿ ಹಿಂದೆಂದಿಗಿಂತಲೂ ಹೆಚ್ಚಾಗಿದೆ. ಕಾರಣ ಈ ಒಂದು ಚುನಾವಣೆಯ ಫಲಿತಾಂಶ ನಾವು ಅಂದುಕೊಂಡಂತಹ ಫಲಿತಾಂಶವಿಲ್ಲದಿರುವುದರಿಂದ ಈ ಮಿತ್ರ ಪಕ್ಷಗಳ ಜವಾಬ್ದಾರಿ. ಕಾರಣ ಭಾರತೀಯ ಜನತಾ ಪಾರ್ಟಿ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯೇ ಅಧಿಕ ಸ್ಥಾನಗಳನ್ನು ಗೆದ್ದಾಗಲೂ ಕೂಡ ಮಿತ್ರ ಪಕ್ಷಗಳನ್ನು ಯಾವುದೇ ಕಾರಣಕ್ಕೂ ಬಿಟ್ಟುಕೊಟ್ಟಿಲ್ಲ. ಅದೇ ರೀತಿ ಇವತ್ತು ಮಿತ್ರ ಪಕ್ಷಗಳು ತಮ್ಮ ಒಂದು ಜವಾಬ್ದಾರಿಯುತತನವನ್ನು ಮತ್ತು ತಮ್ಮ ನಂಬಿಕೆಯ ಪಾತ್ರವಾಗಿರ್ತಕ್ಕಂತಹ ನಡತೆಯನ್ನು ಎನ್ ಡಿ ಎ ಮೈತ್ರಿಕೂಟ ಪಕ್ಷದ ಒಂದು ಸಿದ್ಧಾಂತಗಳಿಗೆ ಬದ್ಧವಾಗಿ ಭಾರತೀಯ ಜನತಾ ಪಾರ್ಟಿಯ ಪ್ರಧಾನಮಂತ್ರಿ ಅಭ್ಯರ್ಥಿಗಳನ್ನು ಬೆಂಬಲಿಸುವುದರ ಮೂಲಕ ಸುಭದ್ರ ಸರ್ಕಾರ ಮತ್ತು ಭವ್ಯ ಭಾರತದ ಭವಿಷ್ಯತ್ತಿಗೆ ಬುನಾದಿ ಹಾಕುವ ಮುಖೇನ ಈ ದೇಶದ ಐಕ್ಯತೆಯನ್ನು, ಸಾರ್ವಭೌಮತೆಯನ್ನು ಮತ್ತು ಸಮಗ್ರತೆಯನ್ನು ಮತ್ತು ಅಭಿವೃದ್ಧಿಯ ಪಥವನ್ನು ಇನ್ನೂ ಹೆಚ್ಚಿನ ಎತ್ತರಕ್ಕೆ ತೆಗೆದುಕೊಂಡು ಹೋಗಲು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು ಎನ್ನುವ ಮಾತನ್ನು ಈ ವಿಡಿಯೋ ಮುಖಾಂತರ ಒಕ್ಕೊರಲಿನಿಂದ ಮನವಿ ಮಾಡ್ತೇನೆ. ಈ ಕಳೆದ ಎರಡು ತಿಂಗಳಿನ ಚುನಾವಣಾ ರಣರಂಗದಲ್ಲಿ ಹಗಲಿರುಳು ತಮ್ಮ ಮನೆ ಮನೆ ಸಂಸಾರಗಳನ್ನು ಬದಿಗೊತ್ತಿ, ತಮ್ಮ ದೈನಂದಿನ ಕಾರ್ಯಕ್ರಮಗಳನ್ನು, ಚಟುವಟಿಕೆಗಳನ್ನು ಬದಿಗೊತ್ತಿ ಹಗಲಿರುಳು ದುಡಿದಿರಂತಹ ಭಾರತೀಯ ಜನತಾ ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತರಿಗೆ ನಾನು ನನ್ನ ನುಡಿನಮನಗಳನ್ನು ಅರ್ಪಿಸುತ್ತಿದ್ದೇನೆ. ಕಾರಣ ನಿಮ್ಮಂತಹ ತ್ಯಾಗ, ಸೇವೆ, ಮನೋಭಾವ ಮತ್ತು ದೇಶ ಕಟ್ಟುವಂತಹ ಚಾಕಚಕ್ಯತೆಯಿಂದಲೇ ಇವತ್ತು ಭಾರತ ದೇಶ ಇನ್ನೂ ಭಾರತ ದೇಶವಾಗಿ ಉಳಿದಿದೆ. ಕಾರಣ ನಮ್ಮ ಸಂಸ್ಕೃತಿ ಸಂಪ್ರದಾಯಕ್ಕೋಸ್ಕರ ತಮ್ಮ ಜೀವನವನ್ನು ಮತ್ತು ತಮ್ಮ ಜೀವವನ್ನು ಬದಿಗೊತ್ತಿ ಯಾವುದಕ್ಕೆ ಅಂಜದೆ ಕೆಲಸ ಮಾಡ್ತಾ ಇರತಕ್ಕಂತಹ ತಮ್ಮೆಲ್ಲರಿಗೂ ನನ್ನ ನಮನಗಳನ್ನ ತಿಳಿಸ್ತಾ ಮತ್ತೊಮ್ಮೆ ಮಗದೊಮ್ಮೆ ಈ ಚುನಾವಣೆಯ ಚುನಾವಣೆಯಲ್ಲಿ ಬಹುಮುಖ್ಯವಾದಂತಹ ಪಾತ್ರ ವಹಿಸಿರತಕ್ಕಂತಹ ಈ ನಾಡಿನ ಜನತೆ, ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ನಮ್ಮ ಪಕ್ಷದ ನಾಯಕರುಗಳಿಗೆ ನನ್ನ ಅನಂತ ಅನಂತ ವಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.